ಸ್ನೇಹಿತರೆ, ಈಗ ನಾವು ಯಗಚಿ ಡ್ಯಾಮ್ ಹತ್ರ ಬಂದಿದ್ದೀವಿ. ಯಗಚಿ ಅಲ್ಲ, ಯಗಚಿ ಡ್ಯಾಮ್ ಹತ್ರ ಹೋಗ್ತಾ ಇರೋದು ನಾವೀಗ. ಅಂದರೆ ಡ್ಯಾಮ್ ಅಲ್ಲ ಇದು, ಬ್ಯಾಕ್ ವಾಟರು. ಬ್ಯಾಕ್ ವಾಟರಲ್ಲಿ ಜಲಕ್ರೀಡೆಗಳು, ಅಂದರೆ ಸಾಹಸಮಯ ಜಲಕ್ರೀಡೆಗಳಿವೆ. ಬನಾನಾ ರೈಡು, ತುಂಬಾ ರೈಡ್ಗಳಿದಾವೆ ಇಲ್ಲಿ. ಹಾಗಾಗಿ ಮಾಡ್ಬೋದು. ನೋಡೋಣ ಎಷ್ಟು ಏನು ಕಾಸ್ಟು ಗೊತ್ತಿಲ್ಲ ನನಗೂ. ಅಲ್ಲಿ ಈಜೊಡಿಯಕ್ಕೆ ಬಿಡ್ತಾರಾ ಏನು ಇನ್ನೂ ಗೊತ್ತಿಲ್ಲ. ಹೋಗ್ಬಿಟ್ಟು ಅಲ್ಲಿ ನೋಡೋಣ. ಯಗಚಿ ಡ್ಯಾಮ್ ಅಂದರೆ ಈ ಬೇಸಿಗೆ ಟೈಮಲ್ಲಿ ನೀರಿನ ಜೊತೆ ನೀರಲ್ಲಿ ಆಟ ಆಡೋದು ಅಂದರೆ ಒಂಥರ ಕ್ರೇಜು ಗುರು. ಏನು ಗುರು ಪ್ಲೇಸು, ಬ್ಯಾಕ್ ವಾಟರ್ ಹೆಂಗೆ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಆ ಬಾ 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 ಭಾಳ ಜನ ಇದ್ದಾರೆ ಗುರು.
Oh wow, very nice, wonderful places.
ಓ ರೈಡ್ ಮಾಡ್ತಾ ಇದ್ದಾರೆ ತುಂಬ ಜನ. ಓ ತುಂಬ ಜನ ಇದ್ದಾರೆ ಬ್ರೋ. ಅಲ್ಲ, ತುಂಬ ಜನ ಇದ್ದಾರೆ.
ಹಾ ಹಾ ತುಂಬಾ ಜನ ಇದ್ದಾರೆ.
ಇದು ಮಿನಿ ಡ್ಯಾಂಡೇಲಿ ಈಗ ನಮಗೆ ಅಲ್ಲ,
ಹಾ ಇದು ಮಿನಿ ಡ್ಯಾಂಡೇಲಿ ನಮಗಿದು.
ಸಾಕತ್ತಾಗಿದೆ ನೋಡಿ. ಹಂಗೆ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಹಳ್ಳಕ್ಕೆ ತಳ್ತಾರೆ ಅಂತಾರಲ್ಲ ಹಿಂಗೆ ಬೋಟಿಂಗಲ್ಲಿ. ಬೋಟಿಂಗು ಏನೇನು ರೇಟು, ಒಂದೊಂದಕ್ಕೆ ಒಂದೊಂದು ಥರ ರೇಟ್ ಇಲ್ಲಿ. ಅದನ್ನ ಕೇಳಬೇಕು ಮೇಯ್ನು. ಸಾಕಷ್ಟು ಜನ ಇದೆ ಗುರು ಇಲ್ಲಿ. ಇವತ್ತು ಯಾವ ವಾರ? ಶುಕ್ರವಾರ ತಾನೆ? ಇಷ್ಟಕ್ಕೊಂದು ಜನ ಇದೆ ಇವತ್ತು ಅಲ್ಲ.
ಓ ಮಮ್ಮ, ಇದಿದೆ ಕಣೋ ಮಿನಿ ನ್ಯೂಯಾರ್ಕ್ ಐತಿ ಇಲ್ಲಿ.
ಓ
Wow, very nice, wonderful.
Low ಇಲ್ಲೇ ಹಾಕೋ ಇವನ್ನೆಲ್ಲ
Mini Dandeli.
ಇಲ್ಲೇ ಇದ್ರ ಅಡಿಗೆ ಹಾಕ್ತೀನಿ ನಾನು. ಲಾ ಅಲ್ಲಿ ಗಿಡ ಎಲ್ಲ ಆ ಕಡೆಗೆ. ಹ್ಞೂ ಸಾಕಷ್ಟು ಜನ ಇತ್ತು ಕಣ. ಹಾಂ, ಭಯಂಕರ ಜನ ಐತೆ. ನೋಡ್ತಿರಲ್ಲ ಸ್ನೇಹಿತರೆ, ಇವತ್ತು ಸಾಕಷ್ಟು ಜನ ಐತೆ.
ಸರ್, ನಿಮ್ಮಲ್ಲಿ ಯಾವ್ಯಾವ ಬೋಟಿಂಗ್ ರೈಡ್ ಇದೆ, ಯಾವ ಥರ ಅಭ್ಯಾಸ ಇರುತ್ತಲ್ಲ?
ಆ ಥರ ಏನಿಲ್ಲ. Speed boat ride, banana ride, bumper ride, cruise boat, kayaking, inflatable water park, jet ಸ್ಕಿಗೆ ಸದ್ಯಕ್ಕೆ ರಿಪೇರಿ ಇದೆ, ಜೆಟ್ ಸ್ಕಿನೂ ಇರುತ್ತೆ.
ಓಕೆ, ಹೌದಾ?
ಸೊ ಇಷ್ಟು activity available. Three sixty five days open ಇರುತ್ತೆ.
ಓಪನ್ ಇರುತ್ತೆ
ಬೆಳಗ್ಗೆ ಏಳುವರೆಯಿಂದ ಸಂಜೆ ಅವರೆ ಆರೂವರೆ ಪ್ರತಿದಿನ.
ಆರೂವರೆ ತನಕ ಪ್ರತಿದಿನ ಇರುತ್ತೆ. ಕಾಸ್ಟು ಒಂದೊಂದಕ್ಕೆ ಒಂದೊಂದು ರೇಟು.
ಒಂದೊಂದಕ್ಕೆ ಒಂದೊಂದು ರೇಟು. ನೂರ ಐವತ್ತು ರೂಪಾಯಿಂದ ಆ ನಾನ್ನೂರು ರೂಪಾಯಿ ಒಳಗಡೆ ಇರುತ್ತೆ.
ಹೌದಾ?
ಮ್ಯಾಕ್ಸಿಮಮ್ ನಾನ್ನೂರು, ಮಿನಿಮಮ್ ನೂರೈವತ್ತು ರೂಪಾಯಿ.
Okay, entry free, parking ಎಲ್ಲ ಫ್ರೀ ಇದೆ.
Entry free, parking free, toilet usage free, sit out free.
Okay okay sir, ಅಷ್ಟೇ.
Activities ಮಾತ್ರ ಪೇ ಮಾಡಬೇಕು.
Okay sir, thank you.
ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇಲ್ಲಿ ಏನು ಆ್ಯಕ್ಟಿವಿಟೀಸ್ ಇದೆ, ಎಲ್ಲ ಥರದ ಆ್ಯಕ್ಟಿವಿಟೀಸು ಇದೆ. ನಿಮಗೆ ಯಾವುದು ಸೂಟಬಲ್ ಆಗಿರುತ್ತೆ ಆ ರೇಟ್ನ ನೀವು ನೋಡಿಕೊಂಡು ಆಡ್ಬೋದು, ಓಕೆನಾ? ಎಲ್ಲ ಥರದ ಆ್ಯಕ್ಟಿವಿಟೀಸು ಇದೆ ಇಲ್ಲಿ. ನಾವೀಗ ಬನಾನಾ ರೈಡ್ ಮಾಡೋಣ ಅಂತೇಳಿ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಹುಡುಗರು ನಾವು ಇನ್ನೂರೈವತ್ತು ರೂಪಾಯಿ ಅಂತೆ. ನೋಡಿ ಸ್ನೇಹಿತರೆ, ಇದು ಬನಾನಾ ರೈಡಿಗೆ ನಾವು ಟಿಕೆಟ್ ತೊಗೊಂಡಿರೋದು ಒಬ್ಬರಿಗೆ ಇನ್ನೂರೈವತ್ತು. ಹಾಗಾಗಿ ಟೋಟಲ್ಲು ಸಾವಿರದ ಇನ್ನೂರ ಐವತ್ತು, ಐದು ಜನ ನಾವು ಹೋಗ್ತಾ ಇರೋದು ಮೆಂಬರ್ಸು. ಒಬ್ಬ ಪರ್ಸನಿಗೆ ಇನ್ನೂರೈವತ್ತಾಗಿರೋದ್ರಿಂದ ನಮ್ದು ಐದು ಜನಕ್ಕೆ ಸಾವಿರದ ಇನ್ನೂರೈವತ್ತಾಗಿದೆ. ಈಗ ನೆಕ್ಸ್ಟು ಬನಾನಾ ರೈಡ್ ಬನ್ನಿ.
ಏಟ್ ಆಯ್ತು ಕಣ ಇದು.
ಐದು ಜನ ಇದ್ರದ್ದು
ಯಾ ಯಾ
ನೋಡಿ ಸ್ನೇಹಿತರೆ. ನನಗೆ
ಆಮೇಲೆ
ಇನ್ನಿಬ್ರು ಅಲ್ಲಿ ಟಿಕೆಟ್ ಕೊಡ್ತಾರೆ.
ಅಲ್ಲಿಬ್ರು
ಇಷ್ಟೇನಾ ಇದು ಬ್ರೋ?
ಹ್ಞೂ ಅಷ್ಟೇ ಅಷ್ಟೇ.
ಇಷ್ಟೇನಾ?
ಇಬ್ರು ಇಬ್ರು
ನೋಡಿ ಅಪ್ಪ, ಲೈಫ್ ಕೆಳಗ್ಲದ ಹಾಕಬೇಕಾ? ಇದನ್ನ ಹಾಕಬೇಕಾ?
ಮತ್ತೆ ನೀನ್ ಎಲ್ಲಿಗೆ ಹೋಗ್ತೀಯ?
ಬೇಡ ಬಿಡು, ನೀನೇನು ಹುಡುಕ್ಬೇಡ.
ಒಂದೇ ಇರೋದು, ಒಂದೇ ಇರೋದು, ಒಂದೇ ಇರೋದು.
ನೋಡಿ ಈಗ ಲೈಫ್ ಜಾಕೆಟ್ ಹಾಕೊಂಡು ಈಗ ಬಲ ಲೈಫ್ ಉಳ್ಸೋದಿದು.
ಏನ್ನ ಲೈಫ್ ಜಾಕೆಟ್ ಇದು?
ಅಲ್ಲ, ಇದು ಕಟ್ಕೊಳ್ಳೋದು ಇದಕ್ಕೆ ಕ್ಯಾಮ್ರಾ.
ಏನ ಏ ಹೋಗ ಮನೆಗೆಲೇ ಬಾ, ತಡೀರೋ ಹೋಗ್ತೀನಿ.
ಅರೆ ಅರೆ ವೈಟ್ ಬೋರ್ಡ್ ಐತಲ್ರಿ.
ನೋಡ್ರಿ ಬನಾನಾ ರೈಡ್ ಮಾಡೋಕ್ಕೆ ಈಗ ಹೋಗ್ತಿದ್ವಿ. ಬ್ರೋ ಬನಾನಾ ರೈಡು ಬನ್ನಿ ಬಣ್ಣ. ನೋಡಿ ಬನಾನಾ ರೈಡು, ಆಹಾ ನಡೆಯೋಕ್ಕೆ ಒಂಥರ ಫೀಲ್ ಅಲ್ರೋ, ಫೀಲಾ? ಬರ್ರಿ ಬರ್ರಿ ಇಲ್ಲಿ. ಫಸ್ಟ್ ಟೈಮು ನಾನು ಮಾಡ್ತಿರೋದು ಬನಾನಾ ರೈಡು ಲೈಫಲ್ಲಿ, ಓಕೆನಾ ಮಚ್ಚ? ನೆಕ್ಸ್ಟು ಅದೊಂದು ಹೇಳಿದ್ನಲ್ಲ ನಾನು ನಮ್ಮ ಡಿಂಗ್ರಿ.
ಹಾ ಇದೆ ಇದೆ ನಮ್ಗೆ ಅಣ್ಣಿಂದೆ ಅಣ್ಣ, ಇದೇ ಬೋಟು.
ನೋಡಿ ಇದೆ ಬನಾನಾ ರೈಡು, ಅವ್ರು ಹೋಗ್ತಾ ಇರಲ್ಲ ಹತ್ರ, ಇದ್ರಲ್ಲಿ ಕೂತ್ಕೊಬೋದು. ರೆಡಿನಾ?
Ready to fight.
ತಡಿ ಅವ್ರಿಗೆ ಕೇಳೋಣ. ಬ್ರೋ ಏನು ಇಲ್ಲೇ ಒಳಗೆ ಬನ್ನಿ, ಕುತ್ಕೊಳ್ಳಿ ಒಳಗೆ.
ಕಡೆಗೆ ಬರಲ್ಲ.
ಬ್ರೋ ಉಲ್ಟಾನ ಹಿಂಗನ?
ಬಿದ್ದಾಗ ಬುಲ್ಬುಲ್ಲೆ ಗೇಟ್ ಬೀಳ್ತಾವೆ. ಗ್ಯಾಪ್ ಆಗಿರಿ, ಗ್ಯಾಪ್ ಆಗಿರಿ.
ಸೇಫ್ಟಿ ನೀವೇ.
ಅಲ್ಲಿ ಹಿಡ್ಕೊ ಸುಮ್ಮನೆ. ಹ್ಞೂ, ಅವ್ರವ್ರು ಹಿಡ್ಕೊಳ್ಳಿ.
ಅಣ್ಣ ಒಳಗತ್ತಿ
ಅಣ್ಣ ಅಲ್ಲಿ
ಹ್ಞೂ.
ಏನ್ ಗೊತ್ತಾ ಅಣ್ಣ, ನೀನ್ ನನಗ್ ಬೀಳ್ತೀಯಲ್ಲ ಅಣ್ಣ, ಈ ಸೇಫ್ಟಿ ಜಾಕೆಟ್ ನಿನಗ್ ತೇಲ್ಸುತ್ತೆ. ಎದ್ರ ಬೇಡ. ಹಾ ನೀನ್ ಮತ್ತೆ ನನಗೆ ಹಿಡ್ಕಂದಿ.
ಈ ಕಡೆ ಈ ಕಡೆ.
ಇಲ್ಲ ನೀನ್ ಬಿದ್ದಿದ್ ಕೂಡ್ಲೆ ನಿನಗೆ ಎದ್ ಬರುತ್ತೆ ಮೇಕ್ ಆಟೋಮೆಟಿಕ್.
ಬ್ರೋ ಚೆನ್ನಾಗಾಸಿ.
ಫಾಸ್ಟ್.
ಹ್ಞೂ
ಏನಾಗಲ್ಲ ಏನಾಗಲ್ಲ. ಏ
ಹ್ಞೂ
ಸಿಂಪಲ್ ಗಿರೀಶ್ ನಡಿ ನೋಡೋಣ.
ಸರಿ ಸರಿ ಸರಿ.
ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ನಿಲ್ಲಿ.
ಆ ಕಡೆ ಬನ್ನಿ, ಎಲ್ಲ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ನಾನೇನೋ ಮಾಡ್ತಿಲ್ಲ.
ಏ ಯಾರು ಯಾರು ಏನಾಗತ್ತಿ? ನಿಲ್ಲ ನಿಲ್ಲ ನಿಲ್ಲ. ಹಾಂ, ಹಾಗೆ
ಯಾಕೆ ಹತ್ತಕ್ಕಾಗ್ತಿಲ್ಲ? ಹಗ್ಗ ಒಳಿಕ್ ಹಾಕೊಂಡಿ ಅದಕ್ಕೆ.
ಇಲ್ಲ
ಬರ್ರಿ ಬರ್ರಿ. ಅಣ್ಣ ಇಲ್ಲಿ ನೋಡಿಲಿ ಗಿರೀಶಣ್ಣ, ಏ ಎತ್ತರಕ್ಕಿದ್ದಾರೆ ನೋಡಿಲಿ.
<laughs>
ಏ ಅವನು ಬೋಟ್, ಅರೇ ಅವನಿಗೆ ಬೋಟ್ ಕೂರ್ಸಿ ಹೇಳ್ತೀನಿ, ಅಲ್ಲಿ ಬೀಳಿಸ್ತಾರೆ ಬೋಟ್. ಅಲ್ಲಿ ಬೀಳಿಸ್ತಾರೆ, ನೀನು ಅದಕ್ಕೆ ಹೋಗು.
ಏ ಇಲ್ಲ, ನಾಳೆ ಆರಾಮಾಗ್ರಿ.
ಅಲ್ಲಲ್ಲ ಬಿಡ್ಸೋದು, ಅಲ್ಲಿ ಬಿಡು, ಅಲ್ಲಿ ನಡೆಯುತ್ತೆ.
ಅಲ್ಲಿ ಅಗ ಅದೇ ಇರುತ್ತೆ, ರೋಪ್ ಇರುತ್ತೆ. ಹ್ಞೂ, ಇಲ್ಲಿ ಮಧ್ಯದಲ್ಲಿ
ಅಣ್ಣ ಬರೋಣ ಬೇಗ.
ಹತ್ತಿ ಹತ್ತಿ ಬತ್ತ ಬೇಗ ಹತ್ತ.
ಬರಲ್ಲ
ಹತ್ರ ಹತ್ರ ಏ ಬೇಗ ಹತ್ತ, ಬೇತೆ.
ಅಣ್ಣ, ಇನ್ನೊಂದ್ ಎರಡು ಕಡೆ ಬೀಳ್ಸೋಣ. ಅಣ್ಣ, ಇನ್ನೊಂದ್ ಎರಡು ಕಡೆ ಬೀಳ್ಸೋಣ, ಇಲ್ಲ ಇರ್ಲಾರ.
ಹಾಂ, ಡ್ಯಾಮ್ ಹತ್ರ, ಡ್ಯಾಮ್ ಹತ್ರ. ಏ, ಅವಾಗಲೇ ಮಾಡಿದ್ನಲ್ಲ, ಮತ್ತೆ ಮಾಡಿದ.
ಅಣ್ಣ, ಚೂರು ಹಿಂದಕ್ಕೆ ಹೋಗಿ ಅಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ, ಸ್ವಲ್ಪ ಹಿಂದಕ್ಕೆ ಹೋಗಿ.
ಹಾಂ,
ಹಾ, ನೀವೇ ನೀವೇ.
ಹೌದಾ? ಹಾಂ, ಮತ್ತೇನು ಮಾತಾಡ್ಲಿಲ್ವಾ? ಹಾಂ ಹಾಂ, ಹಂಗೆ ಮಿಕ್ಕಿತ್ತು.